ಯವ್ವ, ಆ ಪಾರ್ಸಲ್ದವ ಬರ ನಮ್ಮ ಅತ್ತೆ ನೋಡ್ರಿ ಗುಂಡಕಲ್ ಕುಂತಂಗ ಬಾಗಲ್ಕ ಕುಂತ್ ಬಿಟ್ಟಾಳಲ್ಲ. ಯವ್ವ, ಏನು ಮಾಡೋದಿನ್ನ? ಆ ಪಾರ್ಸಲ್ದಾಗ ಬರ್ತಾನೆ, ಹೆಂಗ ತಗೊಳ್ಳೋದು? ಇದೇನಾರ ನಮ್ಮ ಅತ್ತಿಗೆ ಗೊತ್ತಾತಂದ್ರ ನನ್ನ ಏನಾನ ಎತ್ತಾಳಕ್ಕಿ. ಕರಿಬೇಸಿ ಕರಿಬೇಸಿ, ಅಯ್ಯೋ ನಮ್ಮ ಅತ್ತಿ ಕರಿಯತ್ತಾಳಲ್ಲ. ಹಾ ಬನ್ನಿರಿ ಅತ್ತಿ. ಐ ನನ್ನ ಕರ್ಮದ ಹಾದಿ ಮೂದೇವಿ ತಂದು ಮುಂದೆ ಇಟ್ರಂತ ಇಲ್ಲೇ ಕುಂತಿಯಲ್ಲ ಪಡ್ಪೋಳಿ ಮುಖದಾಕಿನ. ಪಡ್ಪೋಳಿ ಮುಖದಾಕಿ ಅಲ್ರಿ ಅದ, ಪಡ್ಪೋಸಿ ಮುಖದಾಕಿರಿ ಅತ್ತಿ ಅದ. ಬೈಯಾಕೂ ಬರುದಿಲ್ಲ ನಿಮ್ಗ. ಅಲ್ಲ, ಕರ್ದ ಕರಿಯತನ ಕರಿಬೇಸಿ ಕರಿಬೇಸಿ ಅಂತೇಳಿ, ನೀ ನೋಡ್ರಿ ಓನು ಅನ್ವಾಲೆ ಇಲ್ಲೇ ಹಿಂದ ನಿಂತಿದಿ. ಇಲ್ಲೇ ಅದನ್ರಿ ಅತ್ತಿ, ನಿಮ್ ಹಿಂದ ನಿತ್ತನು ಅಂತ ಅನ್ನಕ್ ಬರುದಿಲ್ಲ ನಿನಗ? ಆ ಏನ್ ಮಾಡಕತ್ತಿದ್ದಿ ಒಳಗ? ಮನ್ಯಾಗ ಕೆಲಸ ಎಲ್ಲ ಇಬ್ರು ಕೂಡ ಹೊರೆನ ಬಡ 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 ಮಾಡ್ಕೊಂಡವ. ಬಾಂಡಿ ತಿಕ್ಕಿ, ಕಸ ಹೊಡೆದ, ಪರ್ಸಿ ಒರೆಸಿ, ಹಾ ಎಲ್ಲ ಮಾಡ್ಕೊಂಡು ನೋಡ, ಎಲ್ಲ ಮುಗಿದು ಮತ್ತೆ ಒಳಗೇನು ಆರಾಕೊಂಡು ಮಕ್ಕೊಂಡಿದ್ದೇನಾ? ಹ್ಞೂ, ಮಲ್ಕೊಳ್ಳೋದೊಂದು ಬಿಟ್ಟು ಬೇರೆ ಏನು ಕೆಲಸ ಇಲ್ಲ ನನಗೆ. ಮಾತಾಡ್ತಾರೆ, ಎತ್ತ ಮಾತಾಡ್ತಾರೆ ನೀವು? ಒಂದೆರಡು ತಿಳ್ಕೊಂಡು ಮಾತಾಡ್ರಿ ಬಾ. ಅಲ್ಲ, ಏನದು? ನನ್ನ ಹೆಸರು ಬಸವ ಅಂತ ಐತಿ, ಕರಿಬೇಸಿ ಅಂತ ಯಾಕಂತಾರೆ ನೀವು? ಅದು ನನ್ನ ಪ್ರೀತಿ ಹೆಸರು ಕಣೆ, ನನ್ನ ಮುದ್ದು ಸೊಸಿ ಮುದ್ದು ಕರಿಬೇಸಿ. ಅತ್ತಿ, ನಿಮ್ಮನ್ನ ಗಿರ್ಜವ್ವ ಕರಿಯತ್ತಿದ್ ನೋಡ್ರಿ, ಆ ಹೋಗಿ ಬರ್ತಾರ ನೋಡ್ರಿ. ಗಿರ್ಜವ್ವ ನನ್ನ ಯಾವಾಗ ಕರೆದ್ಲ? ನನ್ನ ಯಾಕೆ ಕರಿತಾಳ ಮೂದೇವಿ ತಂದು ಮುಂದಿಟ್ರಂತ? ಅಕ್ಕೆ ಯಾಕೆ ನನ್ನ ಕರಿತಾಳು? ಬೇಕಾರ ಹದ ಇತ್ತಂದ್ರ ಬರ್ತಾಳ, ಏನಾರ ಬೇಕಾಗಿರ್ತತೆ ಮನ್ಯಾಗ, ಏನ್ರ ದೋಸ್ತಾನ ಏನಾರ ಖಾಲಿ ಆಗಿತ್ತಂದ್ರ ಓಡಿ ಬರ್ತಾಳ ಇಲ್ಲಿ. ಏನು ಮಾಡಾಕತ್ತೀಯ ಅಂತ ಕೇಸ. ಚಂಪಕಲಿ ಚಂಪಕಲಿ ಬಂದಿ ಗಿರ್ಜವ್ವ, ನಿಂದ ಸುದ್ದಿ ಮಾತಾಡತ್ತಿದ್ರು ನೋಡೇವ. 100 ವರ್ಷ ಆಯಸ್ ನೋಡಿ ನಿನಗ. ಬಾ ಕುಂದ್ರ ಬಾ. ಚಂ ಚಂ ಚಪಾಕಲಿ, ಏನ್ ಮಾತಾಡ್ತಿದ್ದಿ ನನ್ನ ಅಂತದ? ಅಲ್ಲ, ಏನ್ ಹೊಗಳಾಕತ್ತಿದ್ಯೋ ಏನ ಉಗಿದು ಉಪ್ಪಿನಕಾಯಿ ಹಾಕಕತ್ತಿದ್ದೆ, ಏನ್ ಮಾಡತ್ತಿದ್ದೆ? ಹೊಗಳದಂತೂ ನನ್ನ ಬಾಯಾಗ ಪಾಯಾನ ಸುಳ್ಳದ. ನಾನು ಏನಿದ್ರು ಉಗಿದು ಉಪ್ಪಿನಕಾಯಿ ಹಾಕಾಕೆನ. ನೀ ಕೇಳುವಂಗಿದ್ರೆ ಕೇಳ್ಕೋಬೇಕು, ಉಪ್ಪಿನಕಾಯಿ ತಿನ್ನುವಂಗಿದ್ರೆ ತಿಂದು ಹೋಗ್ಬೇಕು. ಏನಿಲ್ಲವ, ಅದ ಮನ್ಯಾಗ ಒಂದಿಟ ಸಕ್ರೆ ಖಾಲಿನ ಆಗಿತ್ತ, ಚಾ ಮಾಡ್ಬೇಕನ್ನಕತ್ತಾನು, ಸಕ್ಕರೆ ಇಲ್ಲ ಮನ್ಯಾಗ. ಅದಕ್ಕೊಂದು ಕಪ್ಪ ಕೇಳಿರಾತಂದ್ ಬಂದಿದ್ನೆ. ಮತ್ತೆ ನಿಂದ ಹಿರೇತನಲ್ಲ, ನಿನ್ ಸೊಸಿನ ಹೆಂಗ್ ಕೇಳೋದು? ಅದಕ್ಕೆ ಚಂಪು ಬಂದ್ಮೇಲೆ ಹೇಳುವ ಅಂತಂದಿದ್ನಿ. ಒಂದಿಟ್ಟು ಮನೆ ಕಡೆ ಬರ್ತೀಯನಂತೆ. ನೀ ಏನು ಮನೆ ಕಡೆ ಸುತ್ತ ಹಾಲಿಲ್ಲಲ್ಲ ಅತ್ತ, ಒಂದು ಕಪ್ ಚಾ ಕುಡ್ದು ಬರ್ತಿದ್ದಿ. ಹ್ಮ್, ಪಕ್ಕ ಬರೀ ಅಕ್ಕ ಅದಿ ಬಾನಿ ಬಾಳ. ಒಂದು ಕಪ್ ಸಕ್ಕರೆ ಇಸ್ಕೊಂಡು ಹೋಗೋದು, ಸಕ್ಕರೆನ ಅಲ್ಲಿ ಫ್ರೀ ಕೊಡ್ತಾನಂದ ನಿನ್ನ ಗಂಡ ಅಲ್ಲಿ ಅಂಗಡಿಯಾಗ. ಹಾ, ಅದಕ್ಕೂ ನಾವು ರೊಕ್ಕ ಸುರಿಬೇಕ. ಒಂದು ಕಪ್ ಸಕ್ಕರೆ ಇಸ್ಕೊಂಡು ಹೋಗೋದು, ಚಂಪಾಕಲಿ ಬಾ ನೀನು ಚಾ ಕುಡಿ ಅಂತ ಅನ್ನೋದು. ಚಾ ಕುಡಿದ್ಮೇಲೆ ನನ್ನೊಂದು ವಾಟಿಗೆ ಸಕ್ಕರೆ ಕೊಡ್ಲಿ ಅಂದ್ರೆ ಸಕ್ಕರೆ ಕೊಟ್ಟದಲ್ದ ಒಂದು ವಾಟಿಗೆ ಚಾ ಕುಡ್ದೋಗಿದಿ. ಹಾ, ಕಟ್ಟಿಗೆ ಸುಡ್ತು, ಕುಳು ಸುಡ್ತು. ಹ್ಞೂ, ಮತ್ತು ಚಾ ಪುಡಿ ಹಾಕಿನಿ, ಸಕ್ಕರೆ ಹಾಕಿನಿ, ನೀರು ಹಾಕಿನಿ, ಹಾಲು ಹಾಕಿನಿ, ಇದೆಲ್ಲ ಖರ್ಚಾಗೈತೆವ. ನೀ ಏನು ಸಕ್ಕರೆ ಇಟ್ಟ ಕೊಟ್ಟಿದ್ದೆ ಅಂತ ಹಾಕಿನಿ. ಜಿಪ್ಪುನ್ ಹಂಗ ಹಗ್ಗ ಜಿಪ್ಪುನ್ ನಡಿ. ಯವ್ವ, ಇವೇನವ ಇವಂತರ ಚಂದ ಮಾಡ್ಲಿ, ಎರಡು ಮಾತು ಹಸ್ಕೊಂಡು ಇಲ್ಲೇ ಕುಂತು ಬಿಟ್ಟವಲ್ಲ ಪಡ್ಸಂತ್ಗಳು. ಯಾಕ ಚಂ ಚಂ ಚಂಪಾಕಲಿ ನಿನ್ ಸೊಸಿ ಅವಾಗಿಂದ ಬಾಗ್ಲಾನ ಕೈಯಾಕತ್ತಾಳ? ಆಕಿದು ಏನೋ ಬಂದೈತೆ ಹೋಗುದು, ಅದಕ್ಕೆ ಬಾಗಲ್ದಾಗ ಕಡಿಮೆ ಕಡಿಮೆ ನಾಯಿಗತೆ ಪಿರಿ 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 ತಿರ್ಗಾತಾಳಾಕಿ. ನಾನು ಬಾಗಲ್ದಾಗಲ್ಲ ನಾಯಿ ಕಟ್ಟಿದವ, ನಾಯಿ ಬದ್ಲಿ ಈಕೆ ದೊಡ್ಡ ನಾಯಿ ಓ ಓ ಅಂತೇಳಿ. ಅತ್ತಿ, ನನ್ನ ಯಾಕೆ ನಾಯಿ ಅಂತಾರ ನೀವು? ನಾಯಿ ನಾಯಿ ಅಂತ ಅನ್ನತನ ನೋಡ್ರಿ ಇಲ್ಲಿ, ಐಶ್ವರ್ಯ ರಾಯ್ಕಿಂತ ಬ್ಯೂಟಿಫುಲ್ ಆಗಿದನ್ನ, ನನಗೇನು ಕಮ್ಮಿ ಆಗೈತಿ? ಹೌದು ಬಿಡವ, ನಮ್ಮ ಚಂಪಾಕಲಿಗೆ ತಕ್ಕ ಮಾಡಿಸಿ ಸೊಸಿನಿ. ಆಕೆ ಕೆಂಪು ಟೊಮೆಟೊ ಹಣ್ಣ, ನೀನು ಬೆಳ್ಳನ ಮೈದಾ ಹಿಟ್ಟ. <laughs> Thanks ರೀ, ನಾನು ಮೈದಾ ಹಿಟ್ಟಿಗೆ ಹೋಲ್ಸಿಲ್ಲ ನೀವು. ಹಾಂ ಗಿರ್ಜಾವರ, thanks ರೀ. ಯವ್ವ, ಇವೇನ ಎದ್ದು ಹೋಗೋನ್ ಕಾಣವಲು, ಒಂದಿಟ್ಟು ಒಳಗೆ ಹೋಗಿ ಬರ್ತಾನೆ. ಏನ ನೀನು ಸೊಸಿ ಅವಾಗಿಂದ ಬಾಗಲನ್ನ ಕಾಯಕತ್ತಾಳಲ್ಲ ಯಾಕ? ಏನು ಗಂಡ ಬರೋ ದಾರಿ ಕಾಯತ್ತಾಳೋ, ಏನು ಗಂಡಿಗೆ ಏನಾರ ತರ ಕೇಳಿದಾಳೋ? ಅಲ್ಲ ತುಡುಗ್ಲಿ ಏನಾರ ಗಂಡಗೆ ತರ ಕೇಳಿರ್ಬೇಕು ನೋಡಕ್ಕೆ. ಅದಕ್ಕೆ ನೀನು ಸೊಸಿ ಬಾಗ್ಲ ಕಾಯಕತ್ತಾಳ, ನೀ ಬೇರೆ ಬಾಗಲ್ದಾಗ ಗಡದ ಕಂಬ ಕುಂತಂಗ್ ಕುಂತು ಬಿಟ್ಟಿದಿ ಇಲ್ಲಿ. ಅದೇನಂತಾರವ, ಕಂಬಕ್ಕ ಅಂತ ಕುಂತು ಬಿಟ್ಟಿರ್ತಿಯಲ್ಲ ಗಡತ್ತಾಗಿ ತಿಂದು. ಹಾಂ, ಹಂಗೆ ಕೂತಿದಿ. ಮತ್ತೆ ಆಕಿ ಏನು ಮಾಡ್ಬೇಕು ಮತ್ತೇನ? ಗಂಡ ತುಡುಗ್ಲೆ ತಂದಂದ್ರ ನೀ ನೋಡಿ ಅಲ್ಲೇ ಇಸ್ಕೊಂಡು ತಿಂದು ಕೊಡ್ತಿ ಅಂತ ಆಕಿ ಲೆಕ್ಕ. ಅದಕ್ಕೆ ಆಕಿ ಬಾಗ್ಲ ಕಾಯಕತ್ತಾಳ, ಗಂಡ ಬರೋ ಎಳೆನೂ ಆಗೈತ್ಲ. ಅದಕ್ಕೆ ನಮ್ಮ ಕರ್ರಿ ಬಸ್ಸಿಗೆ ಅಷ್ಟೇನು ಬುದ್ಧಿಲ್ಲ ಗಿರ್ಜಕ್ಕ. ಕುಂಡ್ರ ಬಾ. ಯವ್ವ, ನೀ ಏನು ಕುಂಡ್ರ ಬಾ ಅಂತಿ? ಏನೊಂದು ಕಪ್ ಸಕ್ಕರೆ ಕೊಡಕ್ಕೆಲ್ಲ, ಏನೋ ಒಂದು ಕಪ್ ನೀನ ಚಾ ಮಾಡಿ ಕೊಡಕ್ಕೆಲ್ಲ. ಬರೋದು ಒಣ ಒಣ ಕುಂದ್ರದು, ಒಣ ಒಣ ಹೋಗುದು. ನಿಂದೇನ ಎಲ್ಲ ಸೊಸಿ ಮಾಡಿ ಮುಂದೆ ತಂದು ಇಡ್ತಾಳ, ತಿಂತಿ ಕುಂಡ್ರತಿ. ಎಲ್ಲ ನಾವು ಮಾಡ್ಬೇಕಲ್ಲ. ಮಗ ದುಡ್ಡು ಹಾಕ್ತಾನು, ಸೊಸಿ ಮಾಡಿ ಹಾಕ್ತಾಳು. ಮತ್ ನಿನಗೇನ ಆರಾಮ್ ಸರಿ ತಿಂತಿ. ಎಲ್ಲಿ ಹೋಗ್ಯಾರ ಸಾವ್ಕಾರ? ಸಾವ್ಕಾರ ಊರು ನ್ಯಾಯ ಪಂಚಾಯತಿ ಮಾಡಕ್ ಹೋಗ್ಯಾನ. ಯಾವಾಗ ಯವ್ವ ನ್ಯಾಯ ಪಂಚಾಯತಿ ಮಾಡಕತ್ರ ಸಾವ್ಕಾರು? ಹಾ, ನ್ಯಾಯ ಪಂಚಾಯತಿ ಅಲ್ಲಿವ, ನಾಯಿ ಪಂಚಾಯತಿ, ನಾಯಿ ಪಂಚಾಯತಿ, ನಾಯಿ ಪಂಚಾಯತಿ ಮಾಡಕ್ ಹೋಗ್ಯಾನ ಸಾವ್ಕಾರ. ಏನ ಚಂಪ್ ಚಂಪ್ ಚಪಾಕಲಿ, ಸಾವ್ಕಾರ ನಾಯಿ ಪಂಚಾಯತಿನೂ ಇರ್ತೈತನ? ನಾಯಿ ಪಂಚಾಯತಿನೂ ಮಾಡಕ್ ಹೊಂಟ್ರ? ಬಲೆ ಬಿಡತ್ತ ಮಹಾದೇವ. ಹಂಗೇನ್ಲಿ ಅದು, ಮತ್ ಬಲೆ ಬಿಡ ಮಹಾದೇವ ಅಂತ ಹೇಳಿ ಚಮ್ ಚಮ್ ಚಪಾಕಲಿ ಹಂಗ ನಿಂದ ಹೆಸರೈತ್ಲ, ಹಂಗ ನಂದು ಒಂದು ಕೋಡುವಳು ಬ್ಯಾಡನ, ಅದಕ್ಕೆ ಬಲೆ ಮಹಾದೇವ ಅಂತೇಳಿ ನಾನು. ಏನ ನೀನ್ ಸೊಸಿ ಏನ್ರ ತುಡುಗ್ಲೆ ವ್ಯವಹಾರ ಮಾಡತಾನ? ಅಲ್ಲಿ ಯಾಕೋ ಅವಾಗಿಂದ ಇಣಿಕಿನಿಕಿ ನೋಡೋದು ಹೋಗೋದು ಮಾಡ್ತಾಳ. ಏ ಸುಮ್ಮಿರ್ಲೆ, ನೀನು ಬಂದಿದೆಯಲ್ಲೋ ಬಾ ಗಿರ್ಜಿ, ಇಲ್ಲದ್ದೆಲ್ಲ ತಲೆ ತುಂಬಡ. ಆಕಿಗೆ ಅಷ್ಟು ಧೈರ್ಯನೂ ಇಲ್ಲ, ನನ್ನ ಮುಂದೆ ನಿಂತ್ಕೊಳ್ಳೋಷ್ಟು ಇದು ಇಲ್ಲ. ಆಕೆ ಯಾವಾಗ ಏನು ತುಡುಗ್ಲೆ ತರಿಸ್ತಾಳೆ? ಏನಿದ್ರು ನಾನ ಏನು ಬೇಕನ್ನೋದು ನಾನು ಕೇಳಬೇಕು, ನಾನು ಮುಂದೆ ನಿಂದಿರ್ಬೇಕು, ಅದನ್ನ ಏನು ಬೇಕನ್ನೋದು ಕೇಳಬೇಕು. ನಾವು ಹ್ಞೂ ಅಂದ್ರೆ ತಗೋತಾಳೆ, ಇಲ್ಲ ಅಂದ್ರೆ ಇಲ್ಲ. ಅಷ್ಟು ಅಂಜುಬುರ್ಕೆದಾಳ ನನ್ನ ಸೊಸಿ. ನನ್ನ ಸೊಸಿ ನೀ ಏನು ಹೇಳ್ತೀಯ? ಆಕಿ ಬಗ್ಗೆ ನಿನಗೇನು ಗೊತ್ತೈತೆ? ಅತ್ತಿ ಒಂದು ಪಿನ್ ತಗೋಬೇಕ್ರಿ ಅಂದ್ರು, ಅತ್ತಿ ನಾ ಇವತ್ತು ಪಿನ್ ತಗೋಬೇಕ್ರಿ ಅತ್ತಿ, ಒಂದಿಸ್ ಕೂದ್ಲಾವ ಇಲ್ಲೇನ್ರಿ, ಒಂದಿವ್ಸ ಇಲ್ಲ 2 ರೂಪಾಯಿ ಕೊಡ್ರಿ ಅತ್ತಿ, ಒಂದು ಪಿನ್ ತಗೊಂಬರ್ತೇನ್ರಿ. ಹಿಂಗೆ ನನ್ನ ಪರ್ಮಿಷನ್ ಕೇಳ್ತಾಳ ಆಕಿ. ಅಂತಂದ್ರೆ ಗಂಡಿಗೆ ಏನ್ರ ತುಡುಗ್ಲಿ ಹೇಳಿಲ್ಲ ಅಂದ್ರೆ ಹಿಡಿದು ಹರ್ದೇನಿ. ಹೌದು ಬಿಡವ್ವ, ಹೌದು ಬಿಡು. ನೀ ಮೊದ್ಲ ಯಾರ ಹರ್ದ ಬಿಡಾಕಿ ನೀ. ಇದ್ದು ದೊಡ್ಡ ನಿನ್ ಕೈ ಹರಿಸ್ಕೊಂಡ್ಬಿಟ್ರೆ ಮತ್ತೆ ಏನು ಮಾಡ್ಬೇಕು ಆಕಿ? ಯಾಕೋ ಮನಸ್ಸಿಗೆ ಭಾಳ ಬೇಜಾರಾತ್ರಿ. ಅಕ್ಕ ತಂಗಿ ಸೀರಿಯಲ್ಲು ಏನಿಲ್ಲ ಅಂದ್ರೂ 2000 ವ್ಯೂಸ್ ಬರೋದು, ತಾಯಿಲ ತಬ್ಲಿ ಏನಿಲ್ಲ ಅಂದ್ರೂ 2 ದಿನ ಆಗಲಿ 4000 ವ್ಯೂಸ್ ಬರೋದು. ಆದರೆ ಯಾಕೋ ಗೊತ್ತಿಲ್ಲ, ಯಾರ ಚಾನಲ್ಲು ಬಂದಿದ್ದಕ್ಕೋ ಏನೋ ನಮ್ಮ ಚಾನಲ್ ಮಾತ್ರ ನೋಡ್ತಾನೆ ಇಲ್ಲ. ನಮ್ದಂತಲ್ಲ, ಈ ಕೆಲವೊಂದು ಹೊಸದಾಗಿ ಮಾಡ್ತಾ ಇರೋಂಥ ಚಾನಲ್ಗಳನ್ನ ಯಾರೂ ಸರಿಯಾಗಿ ನೋಡ್ತಾ ಇಲ್ಲ. ದಿನಕ್ಕೆ 2 ಸಬ್ಸ್ಕ್ರೈಬರ್ಸ್ ಆಗುವುದು, ಈಗ ಸಬ್ಸ್ಕ್ರೈಬರ್ಸು ಆಗ್ತಾ ಇಲ್ಲ. ಹಿಂಗೆ ಬೇಜಾರಾಗಿ ನಾನೇ ನಿಮಗೆ ಕಾಮಿಡಿ ಥರ ಒಂದು ಅತ್ತೆ ಸೊಸೆದಿರಲಿ ಅನ್ನೋ ಕಾರಣಕ್ಕೆ ಈ ಕಾಮಿಡಿ ಒಂದೊಂದು ಮಧ್ಯದಲ್ಲಿ ಹಾಕ್ಕೊಂತ ಹೋಗ್ತೀನಿ. ಪ್ಲೀಸ್ ಇದನ್ನು ನೋಡಿ ಇಷ್ಟ ಆದರೆ ಲೈಕು ಸೇರು ಸಬ್ಸ್ಕ್ರೈಬ್ ಮಾಡ್ಕೊತ ಹೋಗಿ ಅಂತ ಹೇಳ್ತಾ, ದಯವಿಟ್ಟು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ಲೈಕ್ ಮಾಡೋದನ್ನು ಮರಿಬೇಡಿ. ಪ್ಲೀಸ್ ಈ ಕತೆ ಹೆಂಗೆ ಅನ್ನಿಸ್ತು ಅಂತ ನಂಗೆ ಕಾಮೆಂಟ್ ಬಾಕ್ಸ್ ಒಳಗೆ ತಿಳಿಸಿ ಅಂತ ಹೇಳ್ತಾ, ನಿಮ್ಮ ಸಪೋರ್ಟು ನನ್ನ ಮೇಲೆ ಯಾವತ್ತೂ ಹೀಗೆ ಇರಲಿ. ಬೇಜಾರಾಗಿದ್ದಕ್ಕೆ ನಾನು ಅಕ್ಕ ತಂಗಿ ಸೀರಿಯಲ್ ಸ್ಟಾಪ್ ಮಾಡಿ ತಾಯಿಲೆ ತಬ್ಲಿ ಮತ್ತು ಇದು ಅತ್ತೆ ಸೊಸೆ ಕಾಮಿಡಿ ಜಗಳ ಎಲ್ಲ ಇರುತ್ತೆ ಅದರಲ್ಲಿ. ನೋಡ್ಕೊತ ಹೋಗಿ, ನಿಮ್ಗೆ ಇಷ್ಟ ಆಗೇ ಆಗುತ್ತೆ. ಸ್ಟಾಪ್ ಅಂದರೆ ಸ್ಟಾಪ್ ಮಾಡಲ್ಲ, ಅದನ್ನು ಕ್ಲಿಯರ್ ಮಾಡಿಬಿಡ್ತೀನಿ. ಅದನ್ನು ಕ್ಲಿಯರ್ ಮಾಡಿದ್ಮೇಲೆ ನಿಮಗೆ ತಾಯ್ಲದ ತಬ್ಲಿ ಜೊತೆ ಇನ್ನೊಂದು ಬೇಕಲ್ವಾ, ಇದನ್ನು ಮುಂದುವರ್ಸ್ಕೊತ ಹೋಗ್ತೀನಿ. ಅಂದರೆ ಇದು ಚೇಂಜ್ ಆಗುತ್ತೆ, ಇದೇ ಮನೆ ಇರಲ್ಲ, ಇದೇ ಥರ ಇರಲ್ಲ, ಎಲ್ಲ ಬೇರೆ ಬೇರೆ ಕ್ಯಾರೆಕ್ಟರ್ಗಳು, ಬೇರೆ ಬೇರೆ ಮನೆಗಳು, ಈ ರೀತಿ ಬ್ಯಾಕ್ಗ್ರೌಂಡ್ಗಳನ್ನ ನಾನು ತೊಗೊತ ವೀಡಿಯೋ ಮಾಡ್ಕೊತ ಹೋಗ್ತೀನಿ. ಇದು ನಿಮ್ಗೆ ಇಷ್ಟ ಆಗುತ್ತಾ? ತಾಯಿದ ತಬ್ಲಿ ಮಾತ್ರ ಇರೋ ಹಾಗೆ ಕಂಟಿನ್ಯೂ ಆಗಿರುತ್ತೆ. ಓಕೆ.
ಏನು ಮಾಡತ್ತರಿ? ಯಾರದರಿ ಮನೇಲಿ?
ಬಪ್ಪರ ಮಗನ, ಇಲ್ಲೇ ಕಾಡಾನ್ ಕುಂತಂಗೆ ಇಲ್ಲೇ ಕುಂತೇನಿ. ನಾನೇನು ಕಣ್ಣಿಗಟ್ಟು ಕಾಣುವಲ್ಲೇನ? ಯಾರಾದ್ರ ಮನೇಲಿ ಅಂತಿ ಇಬ್ರು ಕುಂತವು, ಒಂದು ಒಂದು ಕಾಡಾನಿ ಒಂದು ಕರಿಚಿರತಿ. ಯಾಕ ಚಮ್ ಚಮ್ ಚಂಬಾ ಕಲಿ, ನಿನಗ್ ಬೇಕಾದ್ರೆ ನೀ ಏನಾರ ಅನ್ಕೋವ, ನನಗೆ ಯಾಕಂತೀನಿ? ನಾನು ಕರಗದನ್ನ ಕರಿಚಿತ್ತ ಅನ್ನಕ ಕೆಂಪು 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 ಗೋರ್ಲಾಗತ್ತೆ ಅದನ್ನ. ನೀ ಏನ ನಂಗೆ ಕರಿಚಿರ್ತಿ ಅಂತ ಹೆಸರು ಇಡತಿ? ಯವ್ವ ಚಂಪಕ್ಕ, ಏನ್ ಬಂತವ ನಿಮ್ಮ ಮನೆಗೆ ಪಾರ್ಸಲ? ಅಯ್ಯೋ, ಪಾರ್ಸಲ್ದಾರ್ ಬಂದಾರ, ಶಾಪಿಂಗ್ ಆನ್ಲೈನ್ ಶಾಪಿಂಗ್ ಮಾಡಿದ್ರ? ಬಾರ್ಲೆ ಬಾ, ನೀನ ಬೈಕ್ ಕಮ್ಮಿ ಆಗಿದ್ದು ಬಾರ್ಲೆ. ಯವ್ವ, ಹಂಗ್ಯಾಕ್ ಮಾಡ್ತೀಯ ಚಂಪಕ್ಕ? ಯಾಕ್ಲೆ ರೇನೆ? ಹಾ, ಮಾತಿದ್ರೆ ಚಂಪಕ್ ಚಂಪಕ್ ಅಂತಿ, ನನ್ನ ಹೆಸರು ಚಂಪಾ ಕಲಿ ಅಂತೈತೆ. ಚಂಪಕ್ ಚಂಪಕ್ ಅಂತ ಅದನ್ನ ಅರ್ಧ ಮಾಡ್ತೀಯಲ್ಲ, ಏನಾಕ ಚಕಕ್ ಅಂತ ನುಂಗಿ ಬಿಡ್ತೇನೆ ಅದನ್ನ ಅರ್ಧ. ಹಾ, ನೆಟ್ಟಗ ಕಲಿ. ಅವ್ರೇನ್ ನಮ್ಮ ಮನೆಗೆ ಬಂದಾರನ, ಇನ್ನ ಯಾರದರಿ ಅಂತ ಕೇಳಾಕತ್ತಾರ. ನೀನು ಒಂದಿಟ ಈ ವಿಚಾರಿಸ್ಬೇಕು, ಮಾತಾಡಬೇಕು. ಏನ್ ಹಂಗ ಏನಾರ ಮನೆಗೆ ಬಾಗಿಲಕ್ಕೆ ಬರಾಕಿಲ್ಲ, ಊರಾಗಿನ ಜನ ಓಡಿ ಬಂದು ನಿಂತು ಬಿಡ್ತಾರ ನೋಡು. ಏನದು ಏನದು, ಏನ್ ತಂದಾರ ಏನ್ ಬಿಟ್ಟಾರು, ಎಲ್ ತಂದಾರ ಇಲ್ಲಿ ತಂದಾರು. ಅಯ್ಯೋ ದೇವ್ರಿ, ನಮ್ಮ ಅತ್ತಿ ಮನ್ಯಾಗ ಅದಾಳ, ಬಾಗಲ್ದಾಗ ಕುಂತಾಳ. ಅಕ್ಕಿ ಗೆಳತಿಯರೆಲ್ಲ ಬಾಗಲ್ಕ ಬಂದ್ ನಿಂತಾರ. ನೀವು ನೋಡಿದ್ರೆ ಈಗ ಬಂದಲೇವ ಪಾಸಲ, ಹೆಂಗ್ ತಗೊಲೇಯವ್ವ ನಾನು? ಏನಾರ ಬಂದು ಹೊಳ್ ಕಳ್ಸಿದ ಏನ್ ಮಾಡ್ಲಿ? ಅಯ್ಯೋ, ನನಗೆ ಬೇಕಾದಂತ ಐಟಮ್ಸ್ ಎಲ್ಲ ತರಿಸಿದನವ್ವ ನಾ, ಏನ್ ಮಾಡ್ಲಿ? ನಮ್ಮ ಅತ್ತಿ ಹಾಳಾಗಿ ಹೊಕ್ಕಾಳ, ಗೆಳತಾರ ಮನೆ ದಿನ ಹೋಗ್ತಿದ್ಲ ಇವ, ದಿನ. ಇವ ಶನಿ ಶನಿ ಕುಂತಂಗ ಬಾಗಲ್ಕ ಕುಂತತೆ ಯವ್ವ. ಏನ್ ಮಾಡ್ಲಿ ನಾನು? ಹಾಳಾಗಿ ಎಲ್ಲಾರ ನಿಸಂತ ಹೋಗ್ಬಾರ್ದನ, ಬಾಗಲ್ಕ ದೆವ್ ದೆವ್ ಕುಂತಂಗ ಕುಂತತೆ ಯವ್ವ ಇದು. ಯವ್ವ ಚಂಪಕಕ್ಕ, ಮೊದಲು ಕೇಳ ಪಾಪ, ಅವ್ನು ನಿತ್ತಂದ ವಜ್ಜೆ ಹೊತ್ಕೊಂಡ ಏನಾಯ್ತ ನೋಡುನ. ಏನಪ್ಪ ಅದು? ಯಾರ ಮನೆಗೆ ಬಂದಿ?
ಇದು ಬಸವ್ವ ಅಂತ ಬಂದೈತೆ ನೋಡ್ರಿ. ಬಸವ್ವ ಮತ್ತು ಅವರ ಯಜಮಾನ್ರ ಹೆಸರು ಮಲ್ಲಯ್ಯ ಅಂಥೇಳಿ. ಅವ್ರ ಹೆಸರಿಗೆ ಪಾರ್ಸಲ್ ಐತ್ರಿ, ಅವ್ರು ಆರ್ಡ್ರ್ ಮಾಡಿದ್ರು ರೀ. ಅದಕ್ಕೆ ಅವರು ಇವತ್ತು ನಾವು ಇದನ್ನಿತ್ತು ರೀ ಕೊಡೋದು, ಅದಕ್ಕೆ ಬಂದಿದ್ದು ರೀ.
ಬಸವ ಅಂತ ಐತನ? ಮಲ್ಲಯ್ಯ ನನ್ನ ಮಗ. ಕರಿಬಸಿ ಅಂತ ಇದ್ರೆ ನನ್ನ ಸೊಸಿ ನೋಡು, ಕರಿಬಸಿ ಅಂತ ಐತನ?
ಕರಿಬಸಿ ಗುರುಬಸಿ ಅಂತ ಏನೂ ಇಲ್ಲ ರೀ ಅಮ್ಮಾರ, ಬರೀ ಬಸವ್ವ ಮಲ್ಲಯ್ಯ ಅಂತ ಐತೆ ನೋಡ್ರಿ. ಏನು ನಿಮ್ಮದು ಅಲ್ರು ಹೇಳ್ಬಿಡ್ರಿ, ಅದು ವಾಪಸ್ ಹೋಯ್ತು. ನಮಗೂ ನಿಂತು ನಿಂತು ಕಾಲು ಸಾಕತ್ತು ರೀ.
ಮಲ್ಲಯ್ಯನ?
ಇರ್ಬೇಕು ಇರ್ಬೇಕು, ತಗೊಂಡ್ ಬಾ ನೋಡೋಣ ಏನದಾವ ಅದ್ರಾಗ. ಏನಾರ ಯಾರ ಕೊಟ್ಟು ಕಳ್ಸ್ಯಾರನ?
ಕೊಟ್ಟು ಕಳ್ಸಿಲ್ರಿ ಅಮ್ಮಾರ, ನಾವು ಆನ್ಲೈನ್ ಶಾಪಿಂಗ್ದವರು. ನೀವು ದುಡ್ಡು ಕೊಟ್ರೆ ನಾವು ತೊಗೊಂಡು ಇದು ನಿಮ್ಗೆ ಕೊಡ್ತೀವಿ.
ಈ ಬಾಕ್ಸಿಗೆ ರೊಕ್ಕ ಕೊಡ್ಬೇಕನ? ಬಾಕ್ಸ್ನ ಏನು ತಂದಿ?
ಆ ಬಾಕ್ಸ್ನಾಗ ಏನು ಇರ್ತತಿ ಏನು ಬಿಡ್ತತಿ ನಮ್ಗೆ ಗೊತ್ತಿರಲ್ಲ ರೀ ಅಮ್ಮಾರ. ನಾವು ತರೋದು ಕೊಡೋದು ಅಷ್ಟೇ ನಮ್ಮ ಡ್ಯೂಟಿ. ಹೆಸರು ಇರ್ತತಿ, ಹೆಸರು ನೋಡಿ ನಾವು ಹುಡ್ಕೊಂಬಂದು ಕೊಡ್ತೇವೆ ಅಷ್ಟೆ.
ಹೌದೇನ? ಎಷ್ಟು ಕೊಡ್ಬೇಕಪ್ಪ ರೊಕ್ಕ?
ಅಮ್ಮಾರ 4999 ರೂಪಾಯಿ.
ಏನು 4999 ರೂಪಾಯಿನ?
ಹಾಂ ರೀ ಅಮ್ಮಾರ.
ಮ್ಯಾಗಿನ 1 ರೂಪಾಯಿ ಬಿಟ್ರೆ, ಮ್ಯಾಗಿನ 1 ರೂಪಾಯಿ ಹಾಕಿದ್ರೆ 5000 ರೂಪಾಯಿ ಆಯ್ತು. ಇದನ್ನ ಬಸವನಕ್ಕೆ ಆರ್ಡರ್ ಮಾಡ್ಯಾಳ.
ಹ್ಞೂ ರೀ ಅಮ್ಮಾರ, ನಮ್ಗೆ ನಿಂತು ನಿಂತು ಕಾಲು ಸತ್ತವ, ಲಘು ರೊಕ್ಕ ಕೊಡ್ರಿ, ನಾವು ಹೋಗ್ತೀವಿ.
ಹೋಗೋ ಮುಲ್ಲ ಹೋಗು, ನಿನಗೆ ಯಾಕೆ ರೊಕ್ಕ ಕೊಟ್ಟು ಈ ಖಾಲಿ ಬಾಕ್ಸ್ ತಗೋಬೇಕು ನಾವು? ನಿನ್ನ ಆಕನ ಚಪ್ಪಲ ಹೊಡಿತಾನೆ, ನಿನ್ನ ಚಪ್ಪಲ ಹೊಡಿತಾನೆ.
ಏ ಅಮ್ಮಾರ, ನೆಟ್ಗ ಮಾತಾಡ್ರಿ. ಏನು ನಿಮ್ಮ ಮನೆಗೆ ಏನು ಬಿಟ್ಟಿ ಕೊಡ್ತೀನಿ ಹಾಕೊಂಡ ನಿಮ್ಮ ಕಡೆಯಿಂದ ಚಪ್ಪಲೆ ಹೊಡಿಸ್ಕೋಕ? ಹಾಂ, ನಮ್ಮ ಕೆಲಸ ಐತಿ ಇದು. ಇವ್ರು ಆರ್ಡ್ರ್ ಮಾಡಿರ್ತಾರ, ನಾವು ಕೊಡಕ್ಕೆ ಬಂದಿರ್ತೀವಿ. ಅಟ್ಟು ತೊಗೊಳಕ್ಕೆ ಗತಿ ಇಲ್ಲ ಅಂದಮೇಲೆ ಕುಂತ್ಕೊಂಡು ಆರ್ಡ್ರ್ ಯಾಕೆ ಮಾಡಬೇಕು? ಆರ್ಡ್ರ್ ಮಾಡೋದಲ್ದ ನಾವು ಇಲ್ಲಿ ಕೊಡಕ್ಕೆ ಬಂದ್ರೆ ನಮಗೆ ರೆಸ್ಪೆಕ್ಟ್ ಕೊಡ್ದಂಗೆ ಮಾತಾಡ್ತೀರನ ನೀವು? ನೋಡಿರಿ, ಜಾಸ್ತಿ ಮಾತಾಡ್ರೆ ಕಂಪ್ಲೇಂಟ್ ಕೊಟ್ಟು ಒಳಗೆ ಹಾಕಿಸ್ತೇನೆ.
ಏನೋ ಊರ್ ಮುಲ್ಲ, ಆ ಕಿಸಬಾಯ, ಊರ್ ಕಿಸಬಾಯ, ನನ್ನ ಕಂಪ್ಲೇಂಟ್ ಕೊಟ್ಟು ಒಳಗೆ ಹಾಕಿಸ್ತಿ. ಎಟ್ಟೈತ್ ನಿನ್ ಚರಿಬಿ?
ಚರಿಬ್ಗಿರಿ ಬೆನ್ಬೇಡ್ರಿ ಅಮ್ಮಾರ, ನೋಡ್ರಿ ಮತ್ತೆ ಏನಾಕತ್ ನಿಮ್ಮ ಪರಿಸ್ಥಿತಿ. ಎಲ್ಲ ರೆಕಾರ್ಡ್ ಮಾಡ್ಕೊಂಡು ಹೋಗಿ ಪೊಲೀಸ್ ಸ್ಟೇಷನ್ ಕೊಡ್ತೇನೆ. ಕರೀರಿ, ನಿಮ್ಮ ಮನೇಲಿ ಯಾರ್ದಾರ ಬಸವ ಅಂತ ಕರೀರಿ ಇಲ್ಲಿ.
ಕರ್ಬಸಿ ಕರ್ಬಸಿ. ಏನತ್ತಿ? ಎಲೆ ಬಾಲ ಎಲೆ ಕರಿಬಸಿ. ಏನತ್ತಿ? ಕರ್ಬಸಿ, ಇದನ್ನೇ ಆರ್ಡರ್ ಮಾಡಿ ಅಲ್ಲೇ? ಹಾ ಅತ್ತಿ. 5000 ರೂಪಾಯಿದ ಯವ್ವಾ, ನನ್ನ ಮನೆ ತೊಳೆಯಕ್ಕೆ ನೀನು ನನ್ನ ಮನೆ ತೊಳೆದು ಗುಡಿಸಿ ಗುಂಡಾಂತರ ಮಾಡ್ತಿ. ಅಲ್ಲಲ್ಲಿ 5000 ರೂಪಾಯಿ ತಗೊಳ್ಳುವಂಥದ್ದು ನಿನಗೇನು ಬಂದಿತ್ಲೆ ಹೋಗೋದು? ಅತ್ತಿ, ಅದೇನು ನಾನು ನಿಮ್ಮ ಮಗನ ರೊಕ್ಕಲೆ ತಗೊಳತಿಲ್ಲ ಅತ್ತಿ. ನಮ್ಮವ್ವ ಮನೆ ಬರುವಾಗ ನನಗ ಇಟ್ಕೊ ಮಗಳ ಅಂತೇಳಿ ಒಂದು 5000 ರೂಪಾಯಿ ಕೊಟ್ಟಿದ್ಲ. ಅದಕ್ಕೆ ನಾನು ಅದನ್ನ ಇವ್ರನ್ನ ಕೇಳಿನಿ. ಇವ್ರು ನನಗೆ ಬೇಡ, ನಿಮ್ಮವ್ವ ಕೊಟ್ಟದ್ದು ಎದಕ್ಕಾರ ಬರ್ತಾ ಸಂದರ್ಭಕ್ಕೆ ಇಟ್ಕೊ ಅಂದಿದ್ರ. ನನಗೂ ಇನ್ನೊಂದು 2 ದಿನದಾಗ ನನ್ನ ಗೆಳತಿ ಮಗಳ ಮದುವೆ ಬಂತಲ್ಲ, ಅದಕ್ಕೆ ಇವೆಲ್ಲ ಬೇಕಾಗಿದ್ದು ಅತ್ತಿ, ಅದಕ್ಕೆ ತರ್ಸಿನತ್ತಿ. ಏನಲೇ ಊರು ಪಿಸರಿ, ನಿಮ್ಮ ಅವ್ವ ಕೊಟ್ರೆ ಏನಾತ? ಈ ಮನ್ಯಾಗ ಉಂತಿ ತಿಂತಿ ಹೇಳ್ತಿ ಎಲ್ಲ ಅಲ್ಲ. ಹಾ, ಇಲ್ಲಿ 5000 ರೂಪಾಯಿ ತಂದು ಕೊಟ್ರೆ ನೀನು ನನ್ನ ಕೈಯಾಗ ಕೊಡಕ್ಕೆ ಬರ್ತೈತಲ್ಲ. ನಿಮ್ಮವ್ವ ಕೊಟ್ಟಾಳ ಅಂತ ಹೇಳಿ ಕೆಲಸ ಅವ್ನು ತಗೊಂಡು ನಿನ್ಗೆ ಇಷ್ಟ ಬಂದ ತಗೊಳಕ್ಕೆ ನೀನು ನಿಮ್ಮ ಅಪ್ಪನ ಮನೆ ಮಾಡಿದಿ.
ನೋಡ್ರಿ ಅಮ್ಮಾರ, ಇದೇನು ಪಾರ್ಸಲ್ ಬಂದತ್ತಲ್ಲ, ನೀವೇನು ತೊಗೋತಾರೋ ರಿಟರ್ನ್ ಒಯ್ಲು.
ಬ್ಯಾಡ್ರಿ ಬ್ಯಾಡ್ರಿ ಅನ್ನಾರ, ನಾ ಕೊಟ್ಟ ತಗೋತೀನಿ ರೀ. ಎಟ್ಟ ಲೆಕ್ಕೊಬ್ಬು ನಾ ಇಲ್ಲಿ ಮಾತಾಡಕತ್ತಾನಿ, ನಿನಗೇನ್ ತಿಳಿವತ್ತನ? ಅತ್ತಿ, ಅವ್ರನ್ನ ಮೊದಲು ಕಳ್ಸನ್ರಿ ಅತ್ತಿ, ಆಮೇಲೆ ಮಾತಾಡುವಂತ್ರೆ. ತಗೋಲೆ ತಗೋ, ಏನೇನೈತ್ ತಗೋ ನೋಡ್ತಾನ ನಾನು. ನಿನ್ನ ಗಂಡ ಬರ್ಲಿ, ಮನೆಯಿಂದ ಒದ್ದು ಹೊರಗೆ ಹಾಕ್ತಾನ ನಿನ್ನ. ಆಮೇಲೆ ನನ್ನ ಮಗನ ಕರ್ಕೊಂಡು ನಮ್ಮ ಮನೆಯೊಳಗೆ ಹೋಗ್ತಾನೆ. ಅಲ್ಲಿ ತನ ಇದನ್ನ ತಗೊಂಡು ಇಲ್ಲಿ ಬಾಗಲ್ದಾಗ ಟೆಂಟ್ ಹಾಕ್. ಏ ಕೊಡಪ್ಪ ಆಕೆ ಕೊಡು.
ಬೆಳಿಗ್ಗೆ ಬೆಳಿಗ್ಗೆ ಎಂತೆಂಥ ಗಿರಾಕಿಗಳು ಬಂದ್ಬಿಡ್ತಾವ ನಮಗರ. ಸಾಕಾಕತಿ. ತೊಗೊಳಕ್ಕಾಗದ್ರ ಇದ್ರ ಮುಸುಡಿಗೆ ಪಾರ್ಸಲ್ ಆರ್ಡರ್ ಮಾಡ್ಬೇಕು ಯಾಕೆ?
ಚರಿಬ್ಯಾ ಊರ್ ಚರಿಬ್ಯಾ, ಆಕಿ ತಗೊಳಕತ್ತಾಳಲ್ಲ, ತಣ್ಣಗ ಮುಚ್ಕೊಂಡು ಕೊಟ್ಟ ಇಲ್ಲಿಂದ ರೈಟ್ ಜಾಗ ಖಾಲಿ ಮಾಡು. ಇನ್ನೊಮ್ಮೆ ಯಾವ ಪಾಸಲ್ಲಿ ಹೆಸರ್ಲೆ ಈ ಅಡ್ರೆಸ್ಲೆ ಬಂದ್ರೂ ಈ ಮನಿ ತರಬಾರ್ದು. ತಂದಿ ನಿತ್ತು ಊರ್ ಬಾಗಿಲ ಕರ ಕುತ್ತಿಗೆ ಹಿಚಿಕ್ ಬಿಡ್ತಾನ.
ಏ ಬಕ್ಕನೋಗ ಮುದುಕಿ, ಎಟ್ಟು ಮಾತಾಡತಿ? ಹಾಂ, ಭಾಳ ಐತ್ ಬಿಡು ನಿಂದು. ಸುಮ್ಮದನ್ ಸುಮ್ಮದನ್ ಅಂತ ಏನು ಹಂಗೆ ಬಂದ ನನ್ನ ಇಲ್ಲಿ? ಏನು ನಿನ್ನ ಗಂಡ ಕೊಡ್ತಾನಂದಿ ಪಗಾರ ನನಗೆ?
ಅಯ್ಯೋ ಊರ್ ಹುಚ್ಚ ಬಾವ, ಊರ್ ಹುಚ್ಚ ಬಾವ, ನನ್ ಗಂಡಗ್ ಮಾತಾಡ್ತೇನ? ಯಾಕೆ ಕಡೆಯಾಕತ್ತದನ ಸಣ್ಣಗ? ಅನಾರ ಅನಾರ, ನಮ್ಮ ಅತ್ತಿಗೆ ಮಾತಿಗೆ ಮಾತು ಹಚ್ಚಿರ ಅವ್ರು ಹಂಗ ಮಾತಾಡ್ತಾರ್ರಿ. ಇರಿ, ನಾ ರೊಕ್ಕ ಕೊಡ್ತೇನೆ. ನೋಡು ಎಷ್ಟು ಇದ್ದಿತ್ತಿಕ್ಕಿದ್ ಬೋಸುಡಿದು. ತಗೋರಿ ಅನಾರ, ಇದರಲ್ಲಿ 5,000 ರೂಪಾಯಿ ಅದಾವ, ನೀವು 1 ರೂಪಾಯಿ ವಾಪಸ್ ಕೊಡ್ರಿ.
ಯವ್ವ ನಮ್ಮ ಅವ್ವ ತಾಯಿ, ಇಟ್ಟೋಗತನ ನಿಂತು 1 ರೂಪಾಯಿ ಅದಲ್ಲ, 100 ರೂಪಾಯಿ ಟೈಮ್ ವೇಸ್ಟ್ ಮಾಡಿದಿ. ಇನ್ನು ಊರು ಮಂದಿ ಎಲ್ಲ ಪಾರ್ಸಲ್ ಕೊಡ್ಬೇಕು ನಾ. ಇಲ್ಲಿ ನಿಮ್ಮ ಬಾಗಿಲಿಗೆ ನಿಂತು ಹರಿಕತೆ ಕೇಳಿ ಒಂದು ತಾಸು ಆತು ನಾನು. 1 ರೂಪಾಯಿ ಅಲ್ಲ, 1 ರೂಪಾಯಿನೂ ಕೊಡೋದಿಲ್ಲ. 5,000 ರೂಪಾಯಿ ಕೊಟ್ರೆ ನಾ ಈ ಬಾಕ್ಸ್ ಕೊಡ್ತೀನಿ, ಇಲ್ಲ ಅಂದ್ರೆ ಇಲ್ಲ.
ತಗೋರಿ ಅನಾರ.
ಇಷ್ಟು ಕೊಡಾಕ ಊರೆಲ್ಲ ಮಾತಾಡ್ತಾವೆ. ಏನು ನನಗೆ ಕೊಟ್ಟಂಗೆ ಮಾಡಕತ್ತಾವ ನನಗೆ? ತಾವು ಆರ್ಡರ್ ಮಾಡ್ಕೊಂಡಿರ್ತಾವು, ನನಗೆ ಕೊಟ್ಟಂಗೆ ಮಾಡತ್ತಾವು.
ಏನೈತಿ ಅದ? ನಿನ್ನ ಮನಿ ಹಾಳಾಕಿನ ನನ್ನ ಮನಿ ತೊಳೆದೆ, ನನ್ನ ಮನಿ ತೊಳೆದು ಗುಂಡ ಹತ್ರ ಬಡ್ದು ಏನೈತೆ ಅದ್ರಾಗ ತೆಗೆದು ತೋರ್ಸ. ಬೇಡ್ರಿ ಅತ್ತಿ, ತೋರಿಸ್ತೇನೆ. ನಾ ಏನ್ ನಿಮ್ದು ನಿಮ್ಮ ಮಗಂದು ರೊಕ್ಕ ಕೊಟ್ಟಿಲ್ಲ, ತೋರಿಸಲೇ. ಇದ್ ನೋಡ್ರಿ ಅತ್ತಿ, ರೇಷ್ಮೆ ಸೀರೆ, ಇದಕ್ಕ 3,000 ರೂಪಾಯಿ ಐತಿ. ಅಮ್ಮ, ನನ್ನ ಮನಿ ತೊಳ್ಯಾಕ್ಲೇಕಿ ಊರ್ ಪಿಸ್ರಿ, ನನ್ನ ಮನಿ ತೊಳ್ಯಾಕಿ. ಅಲ್ಲ, ಈಕಿ ಮೊಸಡಿಗೆ ತಿನ್ನಾಕು ಗತಿ ಇಲ್ದ ಬಂದಾಳಿ ಮನಿಂದ. 3,000 ರೂಪಾಯಿ ಕೊಟ್ಟು ರೇಷ್ಮೆ ಸೀರೆ ತಗೊಂಡಾಳ. ಯವ್ವ, ಎಷ್ಟು ಚಂದ ಐತೆ ಬಸವ, ಕುಡಿಲಿ. ಇವು ಕಲರ್ ಕಲರ್ ಲಿಪ್ಸ್ಟಿಕ್, ದಿನ ಒಂದೊಂಥರ ಸೇಡ್ ಹಚ್ಕೊಂತ ಹೋಗ್ತೇನಿ. ಸೇಡ? ಆ ಎಲ್ಲಿ ಸೇಡ್ ಹತ್ತೈತೋ? ಎತ್ತರಾಗ ಹತ್ತೈತೆ ಸೇಡ್. ಅವ್ವ, ಲಿಪ್ಸ್ಟಿಕ್ ಎಷ್ಟು ಚಂದ ಅದಾವ ಲಿಪ್ಸ್ಟಿಕ್, ಕೊಡಿಲಿ ನೋಡ್ತೀನಿ. ಇವು ಚಪ್ಪಲು ಸ್ಯಾಂಡಲ್ ಅಂತಾರ, ಎಷ್ಟು ಚಂದ ಅದಾವಲ್ಲ. ಅದಕ್ಕ ಗೋಲ್ಡನ್ ಶೇಡ್ ಐತಾ, ಅದಕ್ಕ ಇವನ್ ತರ್ಸಿನಿ. ಅಯ್ಯೋ, ನನ್ನ ಮನೆ ತೊಳೆದು ಗುಡಿಸ್ ಗುಂಡಾಂತರ ಮಾಡಿಬಿಟ್ಲಲ್ಲ. ಈಗ ನನ್ನ ಗೆಳತಿಯರ ಮುಂದೆ ಕೊಚ್ಕೊಳಕತ್ತಿದ್ನ್ಯಾ. ಹ್ಮ್.